ಅಖಿಲ ಭಾರತ ಶಾಸನ ಸಭೆಗಳ ಪೀಠಾಸೀನಾಧಿಕಾರಿಗಳ 85ನೇ ಅಧಿವೇಶನಕ್ಕೆ ಬಿಹಾರದ ಪಾಟ್ನಾದಲ್ಲಿ ನಿನ್ನೆ ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ಚಾಲನೆ ನೀಡಿದರು. ಇದೇ ಸಂದರ್ಭದಲ್ಲಿ ಅವರು ಸಂಸತ್ತಿನ ಅಭ್ಯಾಸ ಮತ್ತು ಕಾರ್ಯವಿಧಾನದ 8ನೇ ಆವೃತ್ತಿಯ ಕೃತಿ ಬಿಡುಗಡೆ ಮಾಡಿದರು. 2 ದಿನಗಳ ಸಮಾವೇಶದಲ್ಲಿ ರಾಜ್ಯಸಭೆ ಉಪಸಭಾಪತಿ ಹರಿವಂಶ್ ಹಾಗೂ ವಿವಿಧ ರಾಜ್ಯಗಳ ವಿಧಾನಸಭೆ ಮತ್ತು ವಿಧಾನ ಪರಿಷತ್ ಪೀಠಾಧ್ಯಕ್ಷರು ಭಾಗವಹಿಸಿದ್ದಾರೆ.
आप दोनों का धन्यवाद। क्या हो सकती है, सुखद बात क्या हो सकती है इस।
ये विचार आया था कि मैं संसद
ಬಳಿಕ ಓಂ ಬಿರ್ಲಾ, ಸಂವಿಧಾನದ ಪಾಲನೆ ಮತ್ತು ಶಾಸನ ಸಭೆಗಳ ಘನತೆ ಕಾಪಾಡುವ ಮಹತ್ವದ ಜವಾಬ್ದಾರಿ ಪೀಠಾಸೀನಾಧಿಕಾರಿಗಳ ಮೇಲಿದೆ ಎಂದರು. ಜನರ ಆಕಾಂಕ್ಷೆಗಳನ್ನು ಪೂರ್ಣಗೊಳಿಸುವ, ಸಮಾಜದ ಅಭಿವೃದ್ಧಿಗೆ ಹೊಸ ದಿಕ್ಕು ನೀಡುವ ಹಾಗೂ ಸದನವನ್ನು ಜನಸಾಮಾನ್ಯರ ಬಳಿಗೆ ಕೊಂಡೊಯ್ಯುವ ಗುರುತರ ಜವಾಬ್ದಾರಿ ಹೊಂದಿರುವ ಪೀಠಾಸೀನಾಧಿಕಾರಿಗಳ ಕಾರ್ಯ ಕುರಿತು ಸಮಾವೇಶದಲ್ಲಿ ಗಂಭೀರ ಚರ್ಚೆ ನಡೆಯುತ್ತಿರುವುದು ವಿಶೇಷವಾಗಿದೆ. ಇದರ ಜತೆಗೆ ಸದನದ ಘನತೆ ಕಾಪಾಡುವಲ್ಲಿ ಎಲ್ಲ ರಾಜಕೀಯ ಪಕ್ಷಗಳ ಪಾತ್ರಗಳ ಬಗ್ಗೆಯೂ ಚರ್ಚೆಯಾಗಲಿದೆ ಎಂದು ತಿಳಿಸಿದರು. ಶಾಸನ ಸಭೆಗಳಲ್ಲಿ ಕಾಗದ ರಹಿತ ಮತ್ತು ಡಿಜಿಟಲೀಕರಣಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು, ಸಂಸತ್ತಿನ ಉಭಯ ಸದನಗಳು ಹಾಗೂ ಎಲ್ಲ ರಾಜ್ಯಗಳ ವಿಧಾನಸಭೆಗಳ ಚರ್ಚೆಗಳು ಈಗಾಗಲೇ ಡಿಜಿಟಲ್ ವಾಹಿನಿಗಳ ಮೂಲಕ ಪ್ರಸಾರಗೊಳ್ಳುತ್ತಿವೆ. ಶೀಘ್ರವೇ ಲೋಕಸಭೆ, ರಾಜ್ಯಸಭೆ ಮತ್ತು ರಾಜ್ಯಗಳ ವಿಧಾನಮಂಡಲ ಅಧಿವೇಶನಗಳ ಪ್ರಸಾರ ಒಂದೇ ವೇದಿಕೆಯಲ್ಲಿ ದೊರೆಯಲಿದೆ ಎಂದರು. ಭಾರತ ಪ್ರಜಾಪ್ರಭುತ್ವದ ಜನನಿಯಾಗಿದ್ದು, ಪ್ರಾಚೀನ ಕಾಲದಲ್ಲಿ ನಳಂದ, ತಕ್ಷಶಿಲೆ ಸೇರಿದಂತೆ ಹಲವು ವಿಶ್ವವಿದ್ಯಾಲಯಗಳ ತವರು ನೆಲವಾಗಿತ್ತು. ಜ್ಞಾನ ಮತ್ತು ಆಧ್ಯಾತ್ಮದ ಕೇಂದ್ರವಾದ ಭಾರತದ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಕಾಪಾಡುವುದು ಪೀಠಾಸೀನಾಧಿಕಾರಿಗಳ ಮಹತ್ತರ ಜವಾಬ್ದಾರಿಯಾಗಿದೆ ಎಂದು ಓಂ ಬಿರ್ಲಾ ಹೇಳಿದರು.
हमने ये विषय रखा है कि संवैधानिक मूल्यों को सदन।
ಶಾಸನ ಸಭೆಗಳ ಸುಗಮ ಕಲಾಪ ಖಾತ್ರಿಪಡಿಸಲು ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಸದಸ್ಯರಿಗೆ ಆಂತರಿಕ ನೀತಿ ಸಂಹಿತೆಯನ್ನು ರೂಪಿಸಿಕೊಳ್ಳಬೇಕು ಎಂದು ಅವರು ಕರೆ ನೀಡಿದರು.